ಮಿಸ್ಟರ್ ಚೇತನ್, ನೀವಾಗಿ ನೀವು ಮನೆ ಖಾಲಿ ಮಾಡಿಲ್ಲ ಅಂದ್ರ ನಿಮ್ಮನ್ನ ಬಲವಂತವಾಗಿ ಖಾಲಿ ಮಾಡಿಸ್ಬೇಕಾಗುತ್ತೆ. ಹುಷಾರ್.
ಇಲ್ಲಿ ಯಾರ ಗಲಾಟೆ ಮಾಡಿದ್ರೆ ಒದ್ದು ದೊಡ್ಡ ಸ್ಟೇಷನ್ಗೆ ಹಾಕ್ಬಿಡ್ತೀನಿ ಕಣ್ರಿ.
ಸೂರ್ಯಕಾಂತ್, ನಾನ್ ಅನ್ಕೊಂಡೆ ಆ ಕಾಂಚನಳಿಗೆ ಇಷ್ಟೊಂದ್ ಧೈರ್ಯ ಎಲ್ಲಿಂದ ಬರ್ಬೇಕು ಅಂತ. ನನಗೀವಾಗ ಗೊತ್ತಾಯ್ತು ಆದ್ರಿಂದ ಇರೋ ಗುಲಾಮ ನೀನು ಅಂತ.
ಬರೆಯೋಳು ಎಂ ಟಿ ವಿ ಸುಬ್ಬುಲಕ್ಷ್ಮಿಗೆ ಬರೆಯೋಳು ಬರೆಯೋಳು ಜಿ ಟಿ ವಿ ಮಾದೇಗೌಡರಿಗೆ ಬರೆಯೋಳು ಬರೆಯೋಳು. ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು ಈ ಚಾಲ ತರ ಕೆಲಸ ಮಾಡ ಆಳು ನಾ ಆಳು ನಾ ಆಳು.
ಪದ್ದು ಪದ್ದು, ಯಾಕಮ್ಮಿ ಎಮ್ಮಿ ಅತ್ತಗಿಡ್ಕೋಯ್ತಾ ಇದೆಯೇ? ಪದ್ದು, ಎತ್ತಗಮ್ಮಿ ಹಿಡ್ಕೊಯ್ತಾ ಇದೀಯ ಎಮ್ಮೆಯ? ನಿನ್ ಗಂಡ ಮುತ್ತಣ್ಣಗಿಂತನ ಕಮ್ಮಿಯ?
ನೀನು ನನಕ್ಕಿಂತ ಒಂದು ವರ್ಷ ಮುಂಚೆ ಹುಟ್ಟಿದ ಅನ್ನೋ ಕಾರಣಕ್ಕ ಎಲ್ಲ ಅಧಿಕಾರನು ಚಲಾಯಿಸ್ಬೇಡ. ಕಾಂಚನ ನನ್ನೆಂತೆ, ನಾವಿಲ್ಲೇ ಸಂಸಾರ ಮಾಡ್ತೀವಿ.
ಎಕೋ ಮಾಡಿ. ಮುತ್ತಿನ ಚೆಂಡು ನಾ ನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು. ಹೇ ಆ ಆ ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು ಕನ್ನಡ ನುಡಿಯನ್ನು ನುಡಿದು ಈ ಮಣ್ಣಲ್ಲಿ ಮುತ್ತನ ತೆಗೆವ ಗಂಡು ಈ ಶಿಂಗಟಗೆರೆ ಗಂಡು. ಮುತ್ತಿನ ಚೆಂಡು ನಾ ನಿಮ್ಮೂರ ಬಂದು ನಿಮ್ಮ ಮರೆಯೊಲ್ಲ ಎಂದು.
ಪದ್ದು ಕೊಟ್ರೆ ಕೆಳಗಡೆ ಮನೆ ಕೊಡು, ಯಾಕಂದ್ರೆ ಮ್ಯಾಗ್ಲ ರೂಮ್ ಕೊಟ್ರೆ ಹತ್ತಿ ಹೀಗೆ ಹತ್ತಿ ಹೀಗೆ ಸಾಕಾಗೋಯ್ತೆ ಕಣೆ.
ಸುಜಾತ, ನಾನೇನೆಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ಪ್ರೀತಿನ ಈ ನನ್ನ ಫ್ಯಾಕ್ಟ್ರಿ ಮೇಲೆ ಇಟ್ಕೊಂಡಿದ್ದೀನಿ ಕಣೆ.
ಸುಜಾತ, ಬದುಕನ್ನ ನಾನ್ ಅರ್ಥ ಮಾಡ್ಕೊಂಡಿದ್ದೀನಿ, ಆದ್ರೆ ನೀನ್ ಅರ್ಥ ಮಾಡ್ಕೊಂಡಿಲ್ಲ. ಫ್ಯಾಕ್ಟ್ರಿ ಬಿಸ್ನೆಸ್ ಅಂತ ಚೇತನ್ ತಲೆ ಕೆಡ್ಸ್ಕೊಂಡಿದ್ದಾನೆ ನಿಜ, ಆದ್ರೆ ಅವನು ನಿನ್ನ ಪ್ರೀತಿಸೋದನ್ನ ಯಾವತ್ತೂ ಮರ್ತಿಲ್ಲ.
ಹೋರಾಡಲಿ ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆಲಿ ಅಳುಕದೆ ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್ ಅರೆ ಹುಯ್.
ಪದ್ದು, ಇವತ್ ನೀರ್ ಕಟ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹಸಿನಲ್ಲಿ ಹಾಲ್ ಕರಿಲ್ಲ ಅಂದ್ರೂ ಪರವಾಗಿಲ್ಲ, ಮುಂದಿನ ಬಾರಿ ಹಬ್ದತ್ಗೆ ಅವಳಿ ಜೋಳಿ ಮಕ್ಳು ಕೊಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಮುತ್ತಣ್ಣನ ಅಲ್ಲ ಕಣೆ.
ಗುಡುಗುಡುಗುವ ಗುಡುಗಿನನು ಎದೆಗುಂದದೆ ಆರ್ಭಟಿಸಿದೆ.
ಅಲ್ಲಯ್ಯ ಚೇತನ, ನನ್ ಮನೆ ದುಡ್ಡು ಕೊಟ್ಬಿಟ್ಟು ನಿನ್ ಮನೆ ಕದ ಕೊಟ್ಟೋ ಪರಿಸ್ಥಿತಿ ಬಂದ್ಬಿಡ್ತಲ್ಲಯ್ಯ.
ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ ನಾನು.
ವಿಷವನ್ನು ನುಂಗಿರುವ ಸರ್ಪ ಹಿಡಿದಿರುವ ಶಿವನು, ಉರಿವ ಬೆಂಕಿಯನ್ನ ಕಣ್ಣಲ್ಲಿಟ್ಟಿರುವ ಭವನು, ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಆನು ಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಹಳ್ಳ ಇದ್ ಕಡೆ ನೀರೋರಿಲೇಬೇಕು, ಕೀಡಿ ಬಿದ್ದ ಕಡೆ ಬೆಂಕಿ ಉರಿಲೇಬೇಕು. ಮಳೆ ಬಂದ್ ಕಡೆ ಗುಡುಗು ಸಿಡಿಲು ಅನ್ನಾಗ ಸೂರ್ಯಕಾಂತ್ ಇದ್ ಕಡೆ ಧರ್ಮ ಯುದ್ಧ ನಡಿಲೇಬೇಕು. ಹ್ಮ್?